ನಿನ್ಗೆ ಯಾರು ಮನ್ಯಾಗ ನಾನು ಲಗ್ನ ಮಾಡ್ತಿದ್ದಿಲ್ಲ ಅಂದ್ರೆ ನಿಮ್ಗೆ ಮಾಡ್ಕೋತೇನೆ ಅಂದ್ರೆ 8 ಸಲ ನೋಡಿ ಲಗ್ನ ಮಾಡ್ತಿದ್ದೆ. ಓಕೆ.
ಇರಲಿ ಸುಮ್ಮನೆ.
ನಾ ಬರ್ಲಿ ಇಲ್ಲೇ ಸಾಯ್ತೀನ್ರಿ ಇವತ್ತು.
ಹಂಗೆ ಏನೋ ಲಪಡ ಮಾಡ್ಯಾನ ಅಂತ ನೋಡಿ ನಿಮ್ಮ ತಮ್ಮ. ಸರಿ, ಏನೋ ಲಪಡ ಗಿಪಡ ಮಾಡಿದ್ರೆ ಹೇಳೋಣ ಮತ್ತೆ.
ಇಬ್ಬರು ಒಪ್ಪಿಗೆ ಇದ್ರೆ ಲಪಡ. ಆಕಿಂದ 18 ಅದ, ಆಕಿಂದ 20 ಅದ.
ಹಿಂಗೆಲ್ಲ ಮಾಡ್ಬೇಡ್ರಿ ಅತ್ತಿ, ನಂಗೆ ಅಳು ಬರಾತೈತಿ.
ಏನು ಅಳು ಬರ್ಲ ಕಳು ಬರ್ಲ, ಮಾಡಮ್ಮದ ಅಳು ಬಂದಿಲ್ಲ ನಿಮ್ಗೆ.
ನನ್ನ ಹೆಸರು ಬರಿಬಿಡುವ, ನಮ್ಮ ಅವನ ಹೆಸರು ಬರಿ.
ಪಟ್ಟನ್ ಬಡಿತ ಹಿಡೋದು ಮತ್ತೆ.
ಎಲ್ಲರೂ ಸಾಯ್ತೀರಿ ಅಂತ ಹೇಳಕಿ.
ಸತ್ತು ನನ್ಗೇನು ಮಾಡೋದು? ಸಾಯ್ತಾರ ಕೆಡ್ತಾರೋ.
ಒಪ್ಪಲ್ಲ ಅಂದ್ರ ಬರ್ತೇನ್ರಿ.
ಎಲ್ಲಿಗೆ ಬರ್ತಿ?
ಅಲ್ಲಿಗೆ ಮನೆಗೆ ಬರ್ತೇನೆ.
ಇಲ್ಲ, ಮನೆ ಜಾಗನೇ ಇಲ್ಲ. ಅವನ ಅಕ್ಕ ತಂಗಿಯರ ದೊಡ್ಡವ್ದಾರ ಕಾಕದೇ ದೊಡ್ಡಪ್ಪದೇರ ಎಲ್ಲಾರ ಅರ. ಈಗ ನಾವ್ ಯಾರು ಒಪ್ಪಲ್ಲ ಅಂದ್ರೆ ಏನ್ ಮಾಡ್ತೀನಿ ನೀನು?
ಲಗ್ನ ಮಾಡ್ಕೊಂಡು
ಹಾ, ಹಲೋ, ಯಾವ ಊರಮ್ಮ?
ಅವ್ರ ಹುಡುಗಿ ಅದೇನ್ರಿ.
ಅವ್ರ ಹುಡುಗಿ ಇದ್ದಿ ಬರ್ಬಾರದ. ಯಾವ ಊರು?
ನಮ್ ಧಾರವಾಡ ರೀ.
ಧಾರವಾಡ.
ಹಾ ರೀ.
ಲಗ್ನ ಆಗ್ಯಾನ 3 ತಿಂಗಳಾಯ್ತು ಲಗ್ನ ಆಗಿ ಕೋರ್ಟ್.
ಲಗ್ನ ಆಗ್ಯದ?
ಈಗ 3 ತಿಂಗಳ ಆಯ್ತ್ರಿ ಅತ್ತಿ ಕೋರ್ಟ್ ಮ್ಯಾರೇಜ್ ಆಗ್ಯಾವ.
ನಮ್ಮಿಬ್ಬರು ಲಗ್ನ ಆಗಿ 3 ತಿಂಗಳಾಯ್ತು.
ಊಟ ಮಾಡಿರೋದು ಸಣ್ಣ ಮಾಡ್ಲತ್ತಾರ. ಅಪ್ಪ ಹಾ, ಹೇಳಿಲ್ಲ.
ಹೇಳಿಲ್ಲೇನ್ರಿ ಇವರು? ನಾ ಬರ್ಬೇಕನ್ನತಿದ್ದೆ ರೀ ಮನೆಗೆ.
ಅಪ್ಪ ಅಮ್ಮ ಅರ ಇಲ್ಲ?
ಅದಾರ್ರಿ.
ಅಣ್ಣ ತಮ್ಮರು?
ಅಣ್ಣ ತಮ್ಮರು ಅದಾರ್ರಿ.
ಎಲ್ಲರೂ ಒಪ್ಪಿಗೆ ಅದ?
ಎಲ್ಲರ ಒಪ್ಪಿಗೆ ಅದಾರಿ. ಈಗ ಅದೇ ಬರ್ಬೇಕಂತಿದ್ದೆ ರೀ ನಿಮ್ ಮನೆಗೆ.
ಲಗ್ನ ಆಗ್ಯಾನ 3 ತಿಂಗಳಾಯ್ತು. ಧಾರವಾಡ ಕೋರ್ಟ್ ಮ್ಯಾರೇಜ್ ಆಗ್ಯದ.
ಏನು ಚಂದ ಮಾಡ್ಕೊಂಡಿದಂದ್ರೆ ಭಾರಿ ಮಾಡಿ.
ಅದೇ ನಿಮ್ಗೆ ಹೇಳಿ ಬರ್ಬೇಕಂತ.
ಮಾಡ್ಬೇಕು ಮಾಡ್ಬೇಕು.
അത്രയും വെറ്റിലയിട്ടു വയ്ക്കാം കുഞ്ഞിളം വാവേ.
ಅಣ್ಣರಿಗೆ ಮಾತಾಡು.
ಮಾತಾಡ.
ಹಾಂ, ಅಣ್ಣರಿಗೆ ಹೇಳ, ನಿನಗೆ ಏನು ಸುಸ್ ಮಾಡ್ಕೊತ ಏನು ಸುಮ್ಮನೆ ಅಲ್ಲತ್ತೀರಿ?
ಸುಮ್ಮನೆ ಇಲ್ಲಿ ಕರೆ ಬಿ.
ಹಲೋ.
ಹಂಗೆ ಕುಸುಸ್ ಮಾಡಿದಿ?
ಹೋಗಿಲ್ಲ ಧಾರವಾಡ.
ಹಾಗನೇ ಅಂದ್ರೆ ಏನಂತಾನೆ?
ಹಿಂಗೆ ಹೇಳ್ಬೇಕಂತ.
ನನಗೇನು ಕೇಳ್ತೀನಿ? ಇಲ್ಲಿ ಮನ್ಯಾಗ ಹೆಂಗೆ ನಡ್ದದ ಗೊತ್ತಿಲ್ಲ ನಿಮಗೆ. ಮತ್ತು ಅದು ಬೇರೆ ಮಾಡತ್ತಾನೆ ಅನ್ಕೋತಾನೆ. ಹುಸುಸ್ ಮಾಡ್ಬಾರ್ದು ಬಿಟ್ಟಂಗ.
ಹಾಂ.
ಏನು ಕೂತೈತಿ?
ಈಕಿ ಇದು ಲಿಂಗಾಯತರ ಕೇಳ.
ಹ್ಞೂ. ಹಾಂ, ನೀನು ಪಟ್ಟ ನೀನು ಬಡ್ದೇನು ಹಿಡಿದು ಮತ್ತೆ. ನೀ ಹಿಂಗ್ಯಾಕೆ ಮಾಡಿದ ಹುಸುಸು? ಇನ್ನೊಂದು ಮಂದಿ ಸೆಣೆ ಹೇಳವ್ನಿ ಚಂದರ ಕಾಣ್ತಾ ಬಿಟ್ಟು ನಿನಗೆ. ಹಾಂ.
ಮಾತಾಡಕಿ.
ನಾ ಏನು ಮಾತಾಡ?
ಚಿನ್ನಿ, ಮಾತಾಡ್ಚಿನಿ.
ನಾ ಏನು ಮಾತಾಡ್ಲು? ಇಂಥ ಮಾಡಿದ್ರೆ ನನಗೆ ಪಸಂದಿಲ್ಲ. ಮಗ ಇರು, ನೀ ಯಾರು ಭೀ ಇರು.
ಹಲೋ.
ಈಗ ನಮ್ಮದೇ ಇಟ್ಟು ಇಟ್ಕೊಂಡು ಕೇಸಿ ಇನ್ನೊಬ್ರಿಗೆ ಅಂದ್ರೆ ಹೆಂಗೆ ನಡೀತದೆ ಬಿಟ್ಟ? ಮಾತಾಡಿ, ನೀ ಮಾತಾಡು.
ನೀ ಮಾತಾಡೆ, ಹೆಂಗೆ ಮಾಡ್ಬೇಕು ಹೇಳು.
ಹಲೋ.
ಹಾಂ, ಏನು ಬರ್ತಾಳಂತಾಕಿ ಮತ್ತೆ ಇನ್ನೇನು ಮಾತಾಡೋದದ? ಇಲ್ಲಿ ಬಂದ್ರೆ ಭೀ ಇಲ್ಲಿ ಯಾರು ಒಪ್ಪಪ್ಲೇ ಇಲ್ಲ, ಬಿಡಪ್ಲೇ ಇಲ್ಲ. ಅಲ್ಲ, ಹಂಗೆ ಹಂಗೆ ಮಾಡ್ಕೊಂಡೆ ಮನೆ ಹೇಳೋದು ಕೇಳ್ದೇನೆ ಯಾರಿಗೆ ಕೇಳಿ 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 ಮಾಡ್ಕೊಂಡಿದ್ದೆ? ಮನೆಗೆ ಯಾರಿಲ್ಲ ನಿನಗೆ?
ಅವರೆಲ್ಲ ಒಪ್ಪಿಸ್ತೀನಿ ಅಂದರಿ.
ಯಾರಿಗೆ ಒಪ್ಪಿಸ್ತಾನೆ? ಅವನ ಅಣ್ಣ ತಮ್ಮರ, ಅವನ ಅಕ್ಕ ತಂಗಿಯರ, ದೊಡ್ಡವ್ರ, ಕಾಕದ ದೊಡ್ಡಪ್ಪದೇರ, ಎಲ್ಲಾರ ಹರ. ಈಗ ನಾವು ಯಾರು ಒಪ್ಪಲ್ಲ ಅಂದ್ರೆ ಏನು ಮಾಡ್ತೀನಿ ನೀನು? ಇಲ್ಲ, ನಾವು ಯಾರು ಒಪ್ಪಲ್ಲ ಅಂದ್ರೆ ಏನು ಮಾಡ್ತೀನಿ?
ಒಪ್ಪಲ್ಲ ಅಂದ್ರ ಬರ್ತೇನ್ರಿ.
ಎಲ್ಲಿಗೆ ಬರ್ತಿ?
ಅಲ್ಲಿಗೆ ಮನೆಗೆ ಬರ್ತೇನೆ.
ಇಲ್ಲ, ಮನೆಗೆ ಜಾಗನೇ ಇಲ್ಲ.
ಇಡ್ ದೊಡ್ಡ.
ಅವರೇ ಅಂದಾರ್ರಿ ಒಪ್ಪಿಸ್ತೀನಂತ.
ಯಾರಿಗೆ ಒಪ್ಪಿಸ್ತಾರೆ? ಅವ್ರ ಅಣ್ಣ ತಮ್ಮರ ಸುದ್ದಿ ಎಲ್ಲ ಗೊತ್ತಿಲ್ಲ ಅವನಿಗೆ.
ಅವರೇ ನಾ ಎಲ್ಲ ಒಪ್ಪಿಸ್ತೀನಿ, ನಮ್ಮ ಮನ್ಯಾಗೆಲ್ಲ ಗೊತ್ತೈತಿ.
ಎಲ್ಲ ಯಾರಿಗೆ ಒಪ್ಪಿಸ್ತಾರೆ? ಯಾರದ ಅಂತಂದು ಯಾರಿಗೆ ಒಪ್ಪಿಸ್ತಾನವ? ಅವನ್ ದೊಡ್ಡ ಪೀಸ್ ಮಾಡ್ತಾನವ. ಮನೆಗೆ ಯಾರಿಗೆ ಹೇಳಿ ಕೇಳಿ ಕೇಸಿ ಇದು ಮಾಡ್ಬೇಕಾಗ್ತದ. ಒಣ ನಾವು ಆಗಿದ್ದೇವ್ರಿ, ನಾವು 3 ತಿಂಗಳು ಐತ್ರಿ ಅಂತಂದ್ರೆ ಏನು ಗಾಳಿ ಮೇಲೆ ಐತಿರಿ ನೀವು? ಏನು ನೋಡಿ ಆಗಿದೆ?
ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ರಿ.
ಎದ್ರ ಸರಿಂದ ಏನು ಅವನೇ ನೋಡಿ ಆಗಿದೆ ನೀನು?
ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರ್ರಿ.
ಅವ್ರ ಫ್ರೆಂಡ್ಸ್ ಯಾರು?
ಅವ್ರ ಯಾರು ಡೆಲ್ವಿನ್ ಅಣ್ಣ ಎಲ್ಲ ಬಂದಿದ್ದರು.
ಇಲ್ಲಪ್ಪ, ನೀ ಏನು ನೋಡಿ ಮಾಡ್ಕೊಂಡು ಅವನಿಗೆ ನೋಡಿ ಮಾಡ್ಕೊಂಡಿದ್ದಲ್ಲ, ನೀ ಅಲ್ಲೇ ಇರು. ಅವನೇ ಬಂದ್ಕೋತ ಹೋಗ್ಕೋತಿರ್ತಾನೆ. ಇಲ್ಲಾರ ಏನು ಸಿಗಪ್ಪ.
ನಾವ್ ಮಾಡಿವ್ರಿ ಆಂಟಿ, ಒಂದ್ ಮಾಡ್ಕೊಂಡಿವ್ರಿ.
ಏನೋ ಇಲ್ಲಿ ಏನದ ಅಂತಂದು ಎದಕ್ಕೆ ಬರ್ತೀನಿ ತಂದೆ? ಅದಕ್ಕೆ ಇಲ್ಲಿ
ಮತ್ ಈಗ ಮಾಡ್ಕೊಂಡಿನ್ರಿ.
ಯಾಕೆ ಮಾಡ್ಕೊಂಡೆವ? ಎದ್ರ ಸಲಿಂದ ಯಾರಿಗೆ ಕೇಳಿ ಮಾಡ್ಕೊಂಡಿ? ಅವ್ನಿಗೆ ಯಾರು ಮನ್ಯಾಗ ಯಾರು ಇಲ್ಲ ಅಂತ ಅವನಿಗೆ ಇದು.
ಏನಾಗಿದ್ದ ಅಲ್ಲೈತ್ರಿ, ನಾ ಅಲ್ಲಿ ಬರ್ತೇನೆ. ಏನಾಗಿದ್ದ ಅಲ್ಲೈತ್ರಿ, ನಾ ಅಲ್ಲಿ ಬರ್ತೇನೆ.
ಇಲ್ಲಿ ಬರ್ಲಕ್ಕ ಇಲ್ಲಿ ಎಲ್ಲಿ ಯಾರು ಇಟ್ಕೋತಾರ ಅಂತ ಎಲ್ಲಿ ಬರ್ತೆ ಮನೆ? ಇಲ್ಲಿ ಎಲ್ಲಿ ಜಾಗ ಅದ ಅಂತಂದು ನೀ ಬಂದ್ರೆ ನಿನ್ ನಿಂದ್ರಲಕ್ಕರ ಕೊಡ್ತಾರೆ.
ನಿಂದ್ರಲಿಕ್ ಕೊಡ್ಲಿಕ್ಕಿಲ್ರಿ ಆಂಟಿ, ಯಾರು
ಹಾಂ, ನಮ್ಮ ಅತ್ತಿ ಅಂತ ಕೇಳ ನನಗೆ ಗೊತ್ತಿಲ್ಲ. ನನಗೆ ನೀ ಅತ್ತಿ ಅಲ್ಲತ್ತಿದ್, ನಮ್ಮ ಅತ್ತಿ ನನ್ಕಿನ ಕಡ ಕಡಕಿ.
ನೀವೇ ನೋಡ್ರಿ, ಮತ್ ನೀವೆಲ್ಲಾ ತಿಳಿದೋರ್ ಇದೀರಿ. 3 ತಿಂಗಳ ಆಗೇತ್ರಿ, ಹಿಂಗ್ ಮಾಡಿದ್ರಿ.
ಇಲ್ಲ, ನಮ್ಗೇನು ಗೊತ್ತೇ ಇಲ್ಲಲ್ಲ ಇದು ಮಾತು. ನಾವು ತಿಳಿದೋರಿದ್ರೆ ಖರೆ ಅದ. ನಿನ್ನಿನ ದಿನ ನೀ ಮಾಡ್ಕೊಂಬ ದಿನ ಯಾರ್ಯಾರ ಯಾರ್ಯಾರು ಇರ, ನೀವು ಸುಮ್ಮನೆ ಫೋನ್ ಹಚ್ಚಾರ ಕೇಳಿದೆ ನಮಗೆ ನೀನು. ಈಗ ಈಗ ಹೇಳಂದ್ರೆ ನಮ್ಗೆ ಏನು ಹೇಳಕ್ ಬರ್ತದೆ ಈಗ?
ನಾ ಎಲ್ಲರ ಸಾಯ್ತೀನಿ ಅಂತಳಕಿ.
ಸತ್ತು ನಮ್ಗೇನು ಮಾಡೋದದ? ಸಾಯ್ತಾರ ಕೆಡ್ತಾರೋ? ಒಣ ಸಾಯ್ತಿ ಅಂದ್ರೆ ಅದು ಬರ್ತದ. ಇವ ಊರು ತಿರ್ಕೋತ ಬರ್ತಾನ. ನೀ ಇದು ಮಾಡಿ ಕೇಸಿ ಅವ್ನಿಗೆ ಯಾರಿಗೆ ಕೇಳಿ ಮಾಡ್ಕೊಂಡಿದ್ನಿ?
ಹಲೋ.
ಹಾಂ, ಹಲೋ.
ಈಗ ನಾ ಬರ್ತೀನಿ ನೋಡ್ರಿ ನೀವು.
ನೀ ಬರ್ಲಾಕಿಲ್ಲಿ ಜಾಗನೇ ಇಲ್ಲ.
ಈಗ ಜಾಗ ಇಲ್ಲ ಅಂದ್ರ ಮತ್ ಹೆಂಗ್ರಿ?
ನೀ ಹೆಂಗಂದ್ರೆ ನಮ್ಗಾರ ಏನು ಗೊತ್ತು? ನೀವು ನೀವು ಇಬ್ಬರು ಏನು ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ ಅದು. ನಮ್ಮಲ್ಲಿಯವರು ಜಾಗ ಇಲ್ಲ ನೋಡು. ನಮ್ಮ ಮಕ್ಕಳ್ರ ಮತ್ತು ದುನಿಯಾ ಬದ್ಮಾಸರ ಅವ್ರ ಪಲ್ಯನೇ ಕಡಕರ ಅವ್ರು. ಮತ್ತು ನಿಂದ್ರಲಕ್ಕೆ ಭೀ ಕೊಡಲ್ಲ ಅವ್ರು. ಅವ್ರ ತಮ್ಮ ಏನು ತಮ್ಮ ಇದ್ರೇನು ಯಾರು ಇದ್ರೇನು. ಇಂಥವ್ರ ನಮ್ಮ ಮನ್ಯಾಗ ಆಗಿಲ್ಲ, ನಮ್ಗಾರ ಗೊತ್ತಿಲ್ಲ ಇದು.
ಮತ್ ನಾ ಎಲ್ಲಿಗ್ ಹೋಗ್ಬೇಕ್ರಿ?
ಮತ್ ನಾವೇನು ಮಾಡ್ಯಾರಿ? ಮತ್ತೆ ನಾವ್ ಎಲ್ಲಿಗೆ ಹೋಗ್ಬೇಕಂತಂದ್ರೆ ನೀ ಹೆಂಗೆ ಹಿಂಗೆ ಸುಮ್ಮನೆ ಇದು ಮಾಡ್ತೀನಿ?
ಸುಮ್ಮನೆ ಇಬ್ಬರು ಮ್ಯಾರೇಜ್ ಆಗಿದ್ದು ಕೋರ್ಟ್ ಮ್ಯಾರೇಜ್.
ಯಾಕೆ ಮ್ಯಾರೇಜ್ ಆಗಿರೋ? ಯಾರಿಗೆ ಕೇಳಾಗಿರಿ?
ಇಬ್ಬರು ಒಪ್ಪಿಗೆ.
ಹಾಂ, ಒಪ್ಪಿಗಿರ್ತದ ಏನೋ ಮ್ಯಾಚ್ ಹೊಡೆದ್ರೆ ಒಪ್ಪಿಗಿರ್ತದ.
8 ವರ್ಷ ಹಿಡಿದ್ರು ಮಾಡೋದು ಇಬ್ಬರು.
ಹಾಂ, 8 ವರ್ಷದ ಲಗ್ನ ಆಯ್ತದ ಲಗ್ನ.
ಹೇಳ್ರಿ ಅವ್ರಿಗೆ, ಮಾತಾಡ್ರಿ.
ನಾ ಯಾರಿಗೆ ಮಾತಾಡ್ಲಿ?
ಅವ್ರ 3 ತಿಂಗಳ ಆಯ್ತ್ ನೋಡ್ರಿ ಅವ್ರ ಮಾಡ್ಕೊಂಡಾರ, ಅವ್ರಿಗೆ ಹೇಳ್ರಿ.
ಅಂದ್ರೆ ದಿನ ಬರ್ಲತ್ತಾನ, ದಿನ ಹೋಗ್ಲತ್ತಾನ.
ಈಗ ಮತ್ ಬಂದಾರಲ್ರಿ, ಮತ್ ಕೇಳ್ರಿ, ಈಗ ಮಾಡ್ಕೊಂಡಿವ್ ಮತ್ ನೀವೇ ಹಿಂಗ್ ಮಾತಾಡ್ರಿ, ನಾ ಎಲ್ಲಿಗ್ ಹೋಗ್ಬೇಕ್ರಿ?
ಎಲ್ಲಿಗೆ ಹೋಗ್ಬೇಕೋ ಎಲ್ಲಿಗಿಲ್ಲ ಮತ್ತೆ? ಇಲ್ಲಾರ ಮನ್ಯಾಗ ಜಾಗ ಇಲ್ಲ ನೋಡಿ, ಯಾರು ಇಟ್ಕೊಂಬಲ್ಲ ನೋಡು.
ನಿಂಬಲ್ಲೇ ಬಂದಿರ್ತೀವ್ರಿ.
ನಮ್ಮ ಮನೇಲಿ ಬಂದಿರ್ತೀನಿ. ನನ್ನ ಮಕ್ಕಳ್ರ ಮತ್ತೆ ಪೂರಾ ಕಡಕರ ಅವ್ರು. ನನಗೆ ನಿಂದ್ರ ಬಿಡ್ಸಲ್ಲ ಅವ್ರು. ಮತ್ತೆ ಇಂಥವು ಕೇಳಿದ್ರೆ ಅವ್ರು ಪೂರನೇ ಮತ್ತೆ ಯಾರಿಗಾರು ತಮಗೇನು ಯಾರಿಗೇನು ಅವ್ರು ಹೊರಗೆ ಹಾಕ್ತಾರ ಅವ್ರು.
ಆಯ್ತ್, ನಾನು ಅವರು ನೀವು ಬಂದ್ಬಿಡಮ್ರಿ ಅವ್ರ.
ಹಾಂ, ಆಯ್ತು. ಏನು ಮಾತಾಡಿ ಬಿಡು.
ಹೇಳ, ಯಾಕೆ ಸಾಯ್ತಾಳತ ಇಲ್ದರೆ.
ತಲೆ ಹಾಂ, ಸಾಯ್ತಾರ ಕೆಡ್ತಾರ, ಸುಮ್ಮ ಕೊಡ ನೀನ. ಎಂಥ ಮನೆ ಮುಣಗ್ಸಾಗಿರ್ತಾವ ಮತ್ತೆ ನನಗೆ ಹೇಳ್ತಿದ್ದೆ ಇಲ್ಲಿ ಬನ್ನಸ್ಲತ್ತಿದಿ.
ಮನ್ಯಾಗ ಮಾಡೋಗಿಸ್ತಾಳ ಆಕಿ.
ನೀ ಇಡೇ ಮಾಡ್ಕೊಳಕ್ ಹೋಗ್ಬೇಡಿ.
ಇಲ್ಲ, ಇರ್ಲಿ ಅಂತ ನಾ.
ಯಾಕೆ ಇರ್ಲಿಲ್ಲತ್ತಿದಿ? ಅದ್ರ ಸಲಿಂದ ಯಾರಿಗೆ ಕೇಳಿ ಮಾಡ್ಕೊಂಡಿದೀನಿ?
ಇಬ್ಬರು ಒಪ್ಪಿಗೆ ಮಾಡ್ಕೊಂಡು.
ಯಾಕೆ ಒಪ್ಪಿಗಿನ? ಎದ್ರ ಒಪ್ಪಿಗಿರ್ತದ? ಯಾಕೆ ತೀಸ್ ಮಾರ್ಕಾಯ್ತಿದ್? ಯಾ ದೊಡ್ಡವಾಗಿದ್ದೀನಿ? ಹಾಂ, ವಯಸ್ಸು ಕೊಡ ನೀನ.
ದೊಡ್ಡವ 25 ಆಗ್ಯದ ವಯಸ್ಸು.
ನಿನ್ಗೆ ಯಾರು ಮನ್ಯಾಗ ನಾನು ಲಗ್ನ ಮಾಡ್ತಿದ್ದಿಲ್ಲ ಅಂದ್ರೆ ನಿಮ್ಗೆ ಮಾಡ್ಕೋತೇವೆ ಅಂದ್ರೆ 8 ಸಲ ನೋಡಿ ಲಗ್ನ ಮಾಡ್ತಿದ್ದೆ.
ಈಗಿನ ಸಣ್ಣ ಮಾತಾಡ್ದಾರ.
ನಾ ಮಾತಾಡಲ್ಲ ನೋಡಿ ಆಕಿನ ಸರಿ.
ಹೇಳ ಆಕಿ.
ಆಕಿಗೇನು ಹೇಳ್ತದ? ಆಕೆ ಆಕಿನ ಸರಿ ಏನು ಮಾತಾಡೋದಿರ್ತದ?
ಹಲೋ ಚಿನ್ನಿ, ಮಾತಾಡ್ ಸ್ವಲ್ಪ.
loki.
ನಾ ಮಾತಾಡಲ್ಲ ನೋಡಿ, ನೀನು ಸರಿ ಆಡ್ತಾವಂತ ಆಡ್ ಸುಮ್ಮನೆ.
ನೀ ಮಾತಾಡ ಒಂದೆರಡು.
ಇಂಥ ನನಗೆ ಪಸಂದ್ ಬರಲಿ.
ಮಾತಾಡ ಮಾತಾಡ.
ನೀ ಏನು ಮಾತಾಡಿ ಏನು ಮಾಡಲಿ?
ಮಾತಾಡಕ್ಕೆ ಹೇಳು.
ನಾ ಏನು ಮಾಡಲಿ? ಏನು ಸುಮ್ಮನೆ?
ಸಾಯ್ತೆ ಅಂತ ಇಲ್ದ್ರ.
ಯಾಕೆ ಸಾಯ್ತಾ ಅಂತಾಳ? ಸಾಯ್ತಾಳ ಯಾಕ?
ಹಲೋ.
ಹಾಂ, ಹಲೋ.
ನೀವ್ ಹಿಂಗೆಲ್ಲಾ ಮಾಡ್ಬೇಡ್ರಿ ಅತ್ತಿ, ನಂಗ್ ಅಳು ಬರಾತದ.
ಏನು ಅಳು ಬರ್ಲ ಕಳು ಬರ್ಲ, ಮಾಡಮ್ಮಂದು ಅಳು ಬಂದಿಲ್ಲ ನಿಮ್ಗೆ.
ಈಗ ನಿಮ್ ಭರೋಸಾ ಮ್ಯಾಲಂತ ನಾವ್ ಮಾಡೇವಿ, ನೀವೇ ಹಿಂಗ್ ಮಾಡಿದ್ರ ಹೆಂಗ್ ಮಾಡ್ಬೇಕ್ರಿ ನಾ?
ಹೆಂಗೆ ಮಾಡ್ಬೇಕಂತಂದ್ರೆ ನಮ್ಗೇನು ಕೇಳಿದವಾಗ ನೀ ಮಾಡ ಮುಂದ.
ಅವ್ರ ಅಂದಾರ್ರಿ, ಒಪ್ತಾರ ನಮ್ ಮನ್ಯಾಗೆಲ್ಲಾ, ಹಂಗ ಏನ್ ಮಾಡಲ್ಲ.
ಮನೆಗೆ ಯಾರು ಅಪ್ಪರಿಲ್ಲವ, ಮನೆಗೆ ಯಾರು ಅಪ್ಪರಿಲ್ಲ ನೋಡು.
ಈಗ ನಂಗ ಗೊತ್ತಿಲ್ರಿ ಅತ್ತಿ, ನಾ ಬರ್ತೀನಿ ನೋಡ್ರಿ.
ಹಾಂ ಹಾಂ, ಬಾ. ಮತ್ತು ಅವನಿಗೆ ನೋಡ್ಕೊಂಡು ಅವ ರೋಡಿನ ಮೇಲೆ ಇರ್ತಾನ, ಅಲ್ಲೇ ಇರೋ. ಅವನಿಗಾರ ನಾವು ಏನೂ ಕೊಡಲ್ಲ ಅವನಿಗೆ.
ನೀವು ಬರಾತೀರಲ್ರಿ?
ಹಾಂ, ನಾವ್ ಯಾಕೆ ಬರ್ಲಕ್ಕ ಹೋಗಾರಿ? ನಾವು ಬರಲ್ಲ. ಅವ ನೀನು ಇಬ್ಬರು ರೋಡಿನ ಮೇಲೆ ಒಂದು ಗುಡಿಸೆ ಕಟ್ಕೊಂಡು ಇರಟ್ರಿ. ಇಲ್ಲಾರ ಏನೂ ಸಿಗಲ್ಲ ನೋಡು.
ನೀವ್ ಹಿಂಗೆಲ್ಲಾ ಮಾಡ್ಬೇಡ್ರಿ ಅತ್ತಿ.
ಇಲ್ಲ, ಹಂಗಿಲ್ಲ ಏನಿಲ್ಲ. ಇಬ್ಬರು ರೋಡಿನ ಮೇಲೆ ಇರಟ್ರಿ. ನಮ್ಮಲ್ಲಿ ಜಾಗ ಇಲ್ಲ. ನಮ್ಮಲ್ಲಿ ಹೊಲ ಬಿ ಸಿಗಲ್ಲ, ಮನೆ ಬಿ ಸಿಗಲ್ಲ, ಏನೂ ಸಿಗಲ್ಲ. ಇಬ್ಬರು ರೋಡಿನ ಮೇಲೆ ಝೋಪಡಿ ಕಟ್ಕೊಂಡು ಇರು. ಎಲ್ಲಿ ಬಿ ಮಾಡ್ರಿ ಉಣ್ರಿ. ಇಲ್ಲಿ ನಮ್ಮ ಊರಿಗೆ ಮಾತ್ರ ನೀ ಬರ್ಲಕ್ಕ ಹೋಗ್ಬೇಡ ನೋಡಿ. ಮತ್ತೆ ನಮ್ಮ ಊರಿಗೆ ಬಂದ ಮತ್ತೆ ತೋಲ್ ಕಿರಿಕಿರಿ ಐತದ ಮತ್ತೆ.
ಅಲ್ಲೇ ಬರ್ತೇನ್ರಿ, ಊರಿಗೆ ಬರ್ತೀನಿ, ಮನಿಗೆ ಬರ್ತೀನಿ.
ಹಾಂ, ಮನೆಗೆ ಬರಟ್ ಬಾ.
ಅಡ್ರೆಸ್ ಗೊತ್ತಿಲ್ಲ ಆಕಿ ನಂಗೆ.
ಹಾಂ, ಯಾರ ಮನೆಗೆ ಹೋಗ್ತಿ? ಯಾವ ಊರಿಗೆ ನಡೆದಿದೆ?
ನಿಮ್ಮಲ್ಲೇ ಬರ್ತೇನ್ರಿ.
ನಮ್ಮಲ್ಲಿ ಅಂದ್ರೆ ನಮ್ಮ ಊರು ಯಾವುದು?
ಅಲ್ಲೇ ಬೀದರ್ ರೀ.
ಬೀದರ್. ಹ್ಞೂ, ಬೀದರ್ಗೆ ಹೋಗಂದ್ರು.
ಹ್ಞೂ, ಬಿಲ್ಲಾರ ಹುಮ್ನಾಬಾದಾಗೆ ಇರು ಅಂದ್ರ.
ಯಮನ ಖರೆ ಬಿ ಮಜಾಕಿಲ್ಲ, ಖರೆ ಬಿ ಆಕಿ ಬರ್ತಾಳ ಅಂತ ಆಕಿ ಖರೆ ಬಿ ಬರ್ತಾಳ.
ನೀವ್ ಮನಿಗ್ ಬಂದ್ ನಿಮಗ್ ಕರ್ಕೊಂಡ್ ಬರ್ತೀನಿ.
ಯಾಕೆ ಬರ್ತಾಳೆ? ಬರ್ಬೇಡ ಅಂತ ಹೇಳು, ಬರ್ತಾಳೆ ಯಾಕೆ?
ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡಿದ್ದು 3 ತಿಂಗಳಾಯ್ತು ಇಬ್ಬರು.
ಯಾಕೆ ಮಾಡ್ಕೊಂಡಿಲ್ಲ? ಕೊಡಿಸ್ಬೇಡ ಮಾಡ್ಕೊಂಡ ನನಗೆ ಹೇಳ್ತಾನೆ ಇವ.
ಆಕಿನ ಮನ್ಯಾಗ ನೆಂಟಸ್ತನ ಉಳ್ಳತ್ತಿರು, ಲಗ್ನ ಮಾಡ್ಕೊ ಅಂತದಿರು. ಅದಕ್ಕೆ ಆಕಿ ಗಡ್ಬಡ್ ಮಾಡಿ ಕೋರ್ಟ್ ಮ್ಯಾರೇಜ್ ಮಾಡ್ಕೊಂಡಿದ್ದು ಇಬ್ಬರು.
ಯಾಕಮ್ಮ ಅವ್ರವಪ್ಪ ಒಪ್ಪಿಗ್ಯಾರ?
ಒಪ್ಪಿಗೆ ಇಲ್ಲ, ದೋಸ್ತರು ಬಂದ್ರೆ ಸೈನ್ ಮಾಡ್ಲಕ್.
ಯಾವ ದೋಸ್ತರು ಬರ್ತಾರೋ, ಯಾವ ದೋಸ್ತರು ಆಗಲ್ಲ. ಹತ್ತು ತಂದ್ರೆ ದೋಸ್ತರು ಬರಲ್ಲ, ಪೀಸ್ತರು ಬರಲ್ಲ, ಯಾರು ಬರಲ್ಲ. ಹತ್ತಗೆ ಹಾಕಿ ಜಡ್ಲತ್ತಾರ ಅಂದ್ರೆ ಗೊತ್ತಾಯ್ತದ ನಿಮ್ಗೆ ಜರ.
ಆಕಿಗೆ ಮನ್ಯಾಗಿಲ್ಲ, ಆಕಿ ಬೇರೆ ರೂಮ್ ಮಾಡಿ ಇಟ್ಟಿದ್ದೆ ಧಾರವಾಡದಾಗಲ್ಲಿ.
ಹಾಂ, ಚಂದ ಮಾಡಿ ಇಟ್ಟಿರಿ. ಅವ್ರ ಅಪ್ಪನ ಬಲ್ಲಿ ಇಲ್ಲ, ಅಲ್ಲೇ ಇರೋನು ಆಕಿ, ಅಲ್ಲೇ ಇರೋನು.
ಹ್ಞೂ ಹ್ಞೂ
ಇಲ್ಲಿ ಭೀ ಇಟ್ಕೊಂಬಲ್ ನೋಡ್ತಮ್ಮ, ಇಲ್ಲಿ ಭೀ ಇಟ್ಕೊಂಬಲ್ ನೋಡು. ಮತ್ತೆ ಎಲ್ಲರಿಗೂ ಫೋನ್ ಆಯ್ತಂದ್ರಿಲ್ಲ, ಮತ್ತಿದು ಇದನ್ನೇ ಅದ ನೋಡಿ ಇದು. ಇಲ್ಲಿ ಯಾರು ಇಟ್ಕೋತಾರಂತ ಯಾರಿಗೆ ಕೇಳಿ ಮಾಡಿದ್ನಿ? ನೀನು ಅಣ್ಣ ತಮ್ಮರಿಗೆ ಹೇಳ್ದೆ, ಯಾರು ಇಲ್ಲ, ಎಲ್ಲರೂ ಸತ್ತೋಗ್ಯಾರ ಅಂದಿದೆ.
ಲವ್ ಏನು ಹೇಳಾಯ್ತದಮ್ಮ?
ಏನು?
ಲವ್ ಹೇಳಾಯ್ತದ.
ಯಾಕೆ ಅಣ್ಣರಿಗೆ ಒಂದು ಮಾತಾರ ಹೇಳೋದಿತ್ತು, ಹಿಂಗೆ ಅದ ಅಣ್ಣ ಅಂತಂದಾರ ಹೇಳೋದಿತ್ತು. ಅದು ಭೀ ಹೇಳಕ್ ಬಂದಿಲ್ಲ ನಿನ್ಗೆ. ಏನು ನಾ ಏನು ಸತ್ತಿದ್ದೇವೆ ನಾವು?
ಈಗ ತಪ್ಪಾಗ್ಯದ, ಈಗ ಏನು ಮಾಡ್ಬೇಕಲ್ಲತ್ತೆ?
ಏನು ಮಾಡ್ಬೇಕನ್ನತ್ತೀರಿ ಈಗ? ಹೆಂಗೆ ಮಾಡ್ತೀವಿ ನೋಡು, ಅದು ಒಂದು ಆಗದ ಇದು, ಮತ್ತು ನೀ ಒಂದು ಹಿಂಗೆ ಮಾಡ್ಕೊಂತೀರಿ. ಈಗ ಏನು ಮಾಡ್ಬೇಕೀಗ? ಅದು ಹೊಂಟು ಹೋಯ್ತದ ನಿಮ್ಮ ಅವ್ವ ಕುದಿದಾಗ. ಮತ್ತೆ ಆಕಿ ಬಂದಳಿಲ್ಲ, ಆಕಿ ಮತ್ತೆ ಸತ್ತೋಯ್ತಾಳೆ ಆಕಿ, ನಿಮ್ಮ ಅವ್ವ ಇರೋಳು ನೋಡು. ಹಾಂ,
ನಾ ಇಲ್ದ್ರೆ ಅಕ್ಕಿ ಸಾಯ್ತಾಳಲ್ಲ.
ಸಾಯಲ್ಲ ಯಾಕೆ? ಸಾಯ್ತಾಳ ಅಂದ್ರೆ ಅನ್ಕೇಳಿ ಮಾಡ್ಕೊಂಡಾಳು, ಮತ್ತೆ ಸಾಯ್ತಾಳ ಅಂತ ಎದ್ಕೊಂಡ್ ಮತ್ತೆ ನಿನ್ನ ಮಸಡಿ ಮಸಡಿ ಹೊಡೆದನ್ಗೆಲ್ಲ ಮತ್ತೆ ಹಾಕಿ. ಯಾಕೆ ನಾನು?
ಇರ್ಲಿ ಸುಮ್ಮನೆ.
ನಾ ಬರ್ದಿಟ್ಟೆ ಸಾಯ್ತೀನ್ರಿ ಇವತ್ತು.
ಹ್ಞೂ, ಹಾಗೆ ಮಾಡು. ಹ್ಞೂ, ಹಾಗೆ ಮಾಡು. ಬರ್ದಿಟ್ರು ಸಾಯಿ.
ನನ್ನ ಹೆಸರು ಬರಿಬಿಡುವ, ನಮ್ಮ ಅವನ ಹೆಸರು ಬರಿ. ನನ್ನ ಹೆಸರು ಬರಿಬಿಡುವ, ನಮ್ಮ ಅವನ ಹೆಸರು ಬರಿ.
ಪಟ್ಟಂತ ಬಡಿತಾ ಹೇಳೋದು ಮಾತು ಮಾತಾಡು.
ಹಲೋ.
ಹಲೋ.
ಹಾಂ, ಹಲೋ ಚಿನ್ನಿ, ನಮ್ಮ ಬಡವ ಹಿಂಗೆ ಅಲ್ಲತ್ತಳ.
ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ ನಂಗೆ.
ಅಳ್ಳದಿದ್ದಕ್ಕೆ ನೀ ಅಳ್ಳಕ್ಕೆ ಹೋಗ್ಬಿಡ, ಏನ್ರ ಆಗೈತೆ ಮುಂದೆ ದೇವ್ರು ಮಾಡಿದ್.
ಏನಿಲ್ಲ, ನಾ ಇವತ್ ನೈಟ್ ಕೂಡ್ತೀನಿ ಅಲ್ಲಿಗೆ, ನಾಳೆ ಬೆಳಗ್ಗೆನೆ ಅಲ್ಲಿ ಇರ್ತೀನಿ.
ನಮ್ಮ ಬಡವ ಬಡಗಿ ತೊಗೊಂಡು ನಿಂದಿರ್ತಾಳೆ ಈಗ.
ಮನ್ಯಾಗ ಜಾಗನೇ ಇಲ್ಲ, ಅವನಿಗೆ ಭೀ ಇಲ್ಲ, ನಿನಗೆ ಭೀ ಇಲ್ಲ, ಇಬ್ಬರಿಗೆ ಜಾಗ ಇಲ್ಲ. ತಪ್ಪು ಮಾಡಿದವ್ರಿಗೆ ಜಾಗ ಇಲ್ಲ ಮನ್ಯಾಗ, ಖುಲ್ಲನೇ ಹೇಳತ್ತಿದ್ದೆ ನಾ.
ನೀವೇ ಮತ್ ಎಲ್ಲಾ ಒಪ್ತಾರ ಬಾ ಅಂತಂದೋರು.
ಈಗ ಹೆಂಗೆ ಮಾಡ್ಲಿ ಅಮ್ಮ ಲಗ್ನ? ಏ ಸಣ್ಣ ವಿಷಯ ಅಮ್ಮ, ದೊಡ್ಡದ ಪೂರ.
ಏ ದೊಡ್ಡದಿರಲ್ಯಾಕೋ, ಮತ್ತೆ ಹ್ಯಾಂಗೆ ಮಾಡ್ತೀರಿ ಈಗ? ಏನು ಮಾಡ್ತೀರಿ?
ನೀ ಹೇಳಿ ನಿಂಗೆಲ್ಲ ಎದಕ್ಕೆ ಬಂದೇನ ಇಲ್ಲಿ?
ಏ ನಾ ಏನು ಹೇಳಕ್ ಬರ್ತದ ಬಿಟ್ಟ, ನಾ ಏನು ತೊಗೊಂಡ್ಕನೆ ಇದ್ದಿದ್ದೆ, ನಾ ಏನು ಹೇಳಕ್ ಬರ್ತದೆ, ಹ್ಯಾಂಗೆ ಮಾಡಕ್ ಬರ್ತದ? ನಾಳಿನ ದಿನ ಒಳಗೆ ಇಟ್ಕೊಂಡ್ರೆ ಮತ್ತೆ ಅದು ಬೇರೆ.
ಈಗ ಏನು ಮಾಡಬೇಕು ಹೇಳು ಮತ್ತೆ.
ಹ್ಯಾಂಗೆ ಮಾಡಬೇಕು?
ಲಗ್ನ ಆಗ್ಯದ ಈಗ 3 ತಿಂಗಳಾಯ್ತು ಲಗ್ನ ಆಗಿ.
ಮತ್ತು ನಿಮ್ಮ ಮನ್ಯಾಗ ಯಾರಿಗೆ ಹೇಳಂದಂಗ ನಿನಗೆ ಕಾಕದೇರು ದೊಡ್ಡಪ್ಪದೇರು ಯಾರು ಇಲ್ಲೇನೋ ನಿನಗೆ?
ಹೇಳಿದ್ರೆ ಬೈತಾರ ಅಂತ ಹೇಳಿಲ್ಲಮ್ಮ ಅಂಜಿ.
ಏ ಚಂದ ಮಾಡಿ ನಂಬರ್.
ಆಕೆ ನಂಗೆ ಬಟ್ ಇರಲಿ ಅಂದ್ರೆ ಒಟ್ಟು.
ಹ್ಞೂ, ಇರಲಿ, ನಾನು ಥೋಡೆ ದಿನ ಇರುವನು.
ಹಾಂ.
ಇನ್ನು ಇದು ಮುಗಿಲಿ, ಸುಮ್ಮನೆ ಕೂಡು.
ಇನ್ನೊಂದು 2-3 ತಿಂಗಳು ನಿಂದ್ರಲ್ಲಿ.
ಹ್ಞೂ, ಇದು ಮುಗಿಲಿ. ಸುಮ್ಮನೆ ಇದು ಇಟ್ಕೊಂಡು ಕೇಸ್ಬಿಟ್ಟ ಚಂದಲ್ಲ ಅದು. ಅಣ್ಣವ್ರಿಗೆ ಅದು ಹೇಳಿ ಏನ್ರ ಮಾಡೋ ಬರ್ತದೆ.
ಹಾಂ.
ಹಾಂ.
ಅತ್ತೀರಿ, ಅತ್ತೀರಿ.
ಸರಿ, ಮಾತಾಡ ದೊಡ್ಡ ಒಪ್ಕೊಂಡಳ.
loki
ಒಪ್ಕೊಂಡಿಲ್ಲ, ದೊಡ್ಡ ಒಪ್ಕೊಂಡಿಲ್ಲ,
loki.
ದೊಡ್ಡ ಒಪ್ಪನಾಗ ಇದು ಪೈಲೆ ನಿಮ್ಮ ತಂಗಿಯರ್ ಮುಗಿಲಿ.
ಹಲೋ ರೀ ಅತ್ತಿ, ಹಲೋ ರೀ ಅತ್ತಿ.
ಸುಮ್ಮನೆ ಅಂತೀನಿ.
ಇಲ್ಲ ಖರೆ.
ಹಲೋ ರೀ ಅತ್ತಿ.
ಆಕೆ ಅಲ್ಲತ್ತಳ ಖರೆ ಬೀಳತ್ತಳ ಆಕಿ. ಆಕೆ ಯಾಕೆ ನಾಟಕ ಮಾಡ್ತಾಳ ನಾಚ?
ಏನ್ ಮತ್ತೆ ನಮ್ಗೆ ಏನು ಮಾಡಕ್ ಬರ್ತದ ಬಿಟ ಈಗ?
ನಮ್ಮ ದೊಡ್ಡ ಒಪ್ಕೊಂಡಳ, ಈಕಿ ಮಾತಾಡ್ ಜರ.
ಹಾಂ, ಒಪ್ಕೊಂಡ ಅಂತ ಸುಮ್ಮನೆ.
ಹಲೋ.
ಹಾಂ, ಒಪ್ಕೊಂಡ ಅಂತ ಸುಮ್ಮನೆ.
ಹಲೋ.
ಹಾಂ.
ಮಾತಾಡಕಿ ಹೇಳು.
ಏ, ನಾ ಮಾತಾಡೋದಪ್ಪ.
ಮುಂದೆ ಲಗ್ನ ಮಾಡ್ತೀನಿ ಅಂತ ಹೇಳು. ಆಕಿ ಟೆನ್ಷನ್ ತಗೋ.
ಹಾಂ, ಆಯ್ತು ನೋಡಿ, ಲಗ್ನ ಮಾಡಕ್ ಬರ್ತದಮ್ಮ, ನೋಡ್ರಿ ತಗೋ. ಇನ್ನೊಂದು 2-3 ತಿಂಗಳು ಹೋಗ್ಲಿ.
ಮತ್ತೀಗ ನಾ ಇಲ್ಲೇ ಇರ್ಲಿ ರೀ?
ಹಾಂ, ಅಲ್ಲೇ ಇರು ನೀ ಇನ್ನ 2-3 ತಿಂಗಳು.
ನಾ ಒಂದ್ಸಲ ಬಂದ್ ಹೋಗ್ತೇನೆ.
ಇಲ್ಲ ನೋಡಿದು.
ನಾ ಸುಮ್ ಬಂದ್ ಹೋಗ್ತೇನ್ರಿ ನಿಮಗ್.
ಸುಮ್ಮನೆ ಯಾಕಂತ ಯಾಕೆ ಬರ್ತೀವಿ ಅದ್ರ ಸಲಿಂದು?
ನಿಮಗ್ ಬಂದ್ ಭೇಟಿಯಾಗಿ ಹೋಗ್ತೇನೆ.
ಇಲ್ಲ, ಬ್ಯಾಡವಾ.
ನೀವ್ ಹಂಗ ಯಾಕ್ ಮಾಡ್ತೀರಿ?
ತಗೋ, ಇನ್ನೊಂದು 2-3 ತಿಂಗಳು ಹೋಗ್ಲಿ ಸುಮ್ಮನೆ. ಈಗ ಬ್ಯಾಡ, ಈಗ ಕಿರಿಕಿರಿ ಮಾಡ, ಈಗ ಲಪಡ ಮಾಡೋದು ಬೇಡ. ನಮ್ಮ ಪರಗಳಿಗೆಲ್ಲ ಹೇಳಿ ಮಾಡಿ ಏನಾರ ಮಾಡ್ಲಾ ಬರ್ತದ. ಇರಲಿ, ಇರು ಅಂತ ಹೇಳಿ 2-3 ತಿಂಗಳು.
ಈಕೆ ಸಾಯ್ತಿ ಅಂತನ ಇಲ್ದ?
ಏ ಸುಮ್ಮ ಕಡ ನೀನ.
ಈಕೆ ಸಾಯ್ತಿ ಅಂತನ ಇಲ್ದ?
ಏ ಸುಮ್ಮ ಕಡ ನೀನ. ತಗೋ.
ಮಾತಾಡ್ ಮಾತಾಡಕಿ ಸಾಯ ಆಕಿ ಏನು ಮಾಡ್ಬೇಡ ಅಂತ ಚಲೋ ಇರು.
ಏನು ಮಾಡ್ತಾಳ? ಚಲೋ ಇರ್ತಾಳ, ಮತ್ತೇನು ಮಾಡ್ತಾಳ? ಚಲೋ ಇರು. ಇಲ್ಲ, ನಾ 2-3 ತಿಂಗಳು ಹೋಗ್ಲಿ ಸುಮ್ಮನೆ. ಈಗ ನಾವು ಆರೋಗ ಆರಾಮಿಲ್ಲ ಮನ್ಯಾಗ.
ಇಲ್ರಿ ಮತ್ತ.
ಇಲ್ಲ, ನಾವು ಒಪ್ಕೊಂಡಿಲ್ಲ ಇನ್ನ. ನಮ್ಮ ಮಕ್ಳಿಗೆ ಕೇಳ್ಬೇಕಾಯ್ತದ.
ಮತ್ ಒಪ್ಕೋತಾರ ಅಂತಂದ್ರಿ ನೀವು.
ಇಲ್ಲ, ನಾವು ಒಪ್ಕೊಂಡಿಲ್ಲ. ನಮ್ಮ ಮಕ್ಕಳಾರ, ನಮ್ಮ ಮಕ್ಕಳಿಗೆ ಕೇಳ್ಬೇಕಾಯ್ತದ.
ಒಪ್ಕೋರಿ ಮತ್ತ.
ನಾವು ಒಪ್ಕೊಂಬನಾಗ ಇನ್ನ.
ಆಕಿ ಒಪ್ಕೊಂಬ ಸಾಯ್ತಾಳಂತ ಆಕಿ.
ಹಂಗ್ಯಾಂಗ ಒಪ್ಕೋತಾರ?
ಸಾಯ್ತ.
ಕೇಳ್ಬೇಕಾಯ್ತದ ಎಲ್ಲರಿಗೆ, ಕೇಳಿ ಕೇಸ್ ಇದು ಮಾಡ್ಬೇಕಾಯ್ತದ ಏನೋ ಸುಮ್ಮನೆ ಮತ್ತೆ. ಇನ್ನ ನಮ್ಮ ಮಕ್ಕಳಾರ, ನಮ್ಮ ಎಲ್ಲ ಹೆಣ್ಮಕ್ಳಾರ, ಅವ್ರ ಗಂಡದರಿಗೆಲ್ಲ ಕೇಳ್ಬೇಕಾಯ್ತದ. ಹಂಗೆ ಒಪ್ಕೊಲಕ್ ಬರಲ್ಲ ಅದು. ಏನು ಪರಬಟ್ಟಿ ಕೇಳದ. ಈಗ ನಾವು ಒಬ್ಬಾಕಿ ಒಪ್ಕೊಂಬದು ಅರ ನಮ್ಮ ಭೀ ಅಳಗ ಬಳಗ ಅರ ಅವನಿಗೆ. ಅಲ್ಲಿಲ್ಲ ಕಾಕದೇರರ, ಸಣ್ಣದೇರರ, ಎಲ್ಲರೂ ಅರ ಅವನಿಗೆ.
ಒಪ್ಕೋರಿ ಅತ್ತಿ, ಸಾಕ್ರಿ.
ಆ
ನೀವೊಬ್ರು.
ನಾವ್ ಒಪ್ಕೊಂಬಲ್ಲ ಹಂಗ. ಎಲ್ಲರಿಗೆ ಕೇಳಿ ಹೇಳಿ ಒಪ್ಕೋಬೇಕಾಯ್ತದ. ಹಂಗ ಒಪ್ಕೊಂಬಲ್ಲ ನಾವ್ ಒಬ್ಬಾಕಿ ಒಪ್ಕೊಂಬಲ್ಲ ಹಂಗ.
ನೀವು ಒಪ್ಕೊಂಬಲ್ಲ ಸಾಯ್ತಾಳಂತ ಆಕಿ.
ಸಾಯಲ್ಲ ಬಿಡಲ್ಲ, ಸುಮ್ಮನೆ ಇರೋನು. ಇನ್ನೊಂದು 2-3 ತಿಂಗಳು ಹೋಗ್ಲಿ, ಎಲ್ಲರಿಗೆ ಒಪ್ಪ ಕೇಳಿದ್ರೆ ಬರ್ತದ.
ಅಂತ ಇನ್ನೊಂದ್ 2 ತಿಂಗಳು ಬಿಟ್ಟು ಸಾಯ್ತೀರಿ.
ಹಾಂ, ಆಯ್ತು, ನೋಡಲ್ಲ ಅಂತ ನೋಡ್ರ ತಗೋ.
ಅಂತ ನಮ್ಗೆ ಹೇಳಕ್ಕಿ ಸಾಯ್ಬೇಡ ಅಂತ ಹೇಳು.
ಇಲ್ಲ, ಏ ಸುಮ್ಮನೆ ಹೇಳತ್ತಿದ್ದೆ.
ಆಕಿ ಹೇಳ ಚಲೋ ಇರೋನು.
ಇಲ್ಲ, 2 ತಿಂಗಳು ಅಂತ ಹೇಳತ್ತಿದ್ದಲ್ಲ ಮತ್ತೆ.
ಚಲೋ ಇರೋನು.
2-3 ತಿಂಗಳು ಹೋಗ್ಲಿ, ಚಲೋ ಇರು. ನಾ ಎಲ್ಲರಿಗೆ ಹೇಳಿ ಕೇಳಿ ಎಲ್ಲ ಇದು ಮಾಡೋರು, ಸಮಜಾಸ್ತಿ ಎಲ್ಲರಿಗೆ ಅದ್ರ.
ಆಯ್ತಂದ್ರ ನಿಮ್ ಕಡಿನೇನ್ ಒಪ್ಪಿಗೆ ಅದ ಅನ್ರಿ ಮತ್ತ.
ನನ್ನ ಕಡೆಯಿಂದಿಲ್ಲ, ನಾ ಎಲ್ಲರಿಗೆ ಕೇಳ್ಬೇಕಾಯ್ತದ ಇನ್ನ ಹಂಗ.
ನಾವ್ ಒಬ್ಬಾಕಿ ಒಪ್ಪಲ್ಲ ಅದು.
ನೀವ್ ಒಬ್ರು ಒಪ್ಕೋರಿ ಅತ್ತಿ, ಸಾಕ್ರಿ.
ಇಲ್ಲಮ್ಮ, ನಾ ಒಬ್ಬಾಕಿ ಒಪ್ಪಲ್ಲಮ್ಮ, ಹಂಗ ಒಪ್ಪಮ್ಮ.
ನೀವ್ ಹೂವೇ ಅಂತ್ರಿ.
ಏನ?
ನೀವ್ ಹ್ಞೂ ಆಯ್ತು ಅಂದ್ರೆ ಅಂತ್ರಿ.
ಇಲ್ಲ, ನಾ ಕೇಳ್ತೆ ಎಲ್ಲರಿಗಿನ್ನ.
ಯಾಕ್ರಿ, ನಿಮಗ್ ನಾ ಇಷ್ಟ ಇಲ್ರಿ?
ಇಷ್ಟ ಇಲ್ಲ ನಿನಗೆ, ನಾ ನೋಡೇ ಇಲ್ಲ. ಇಷ್ಟ ಇಲ್ಲ ನನಗಾರ ಹೆಂಗ್ ಗೊತ್ತು ನಿನಗೆ? ನಾ ನೋಡಿಲ್ಲ, ಮಾಡಿಲ್ಲ, ಒಣ ಇಷ್ಟ ಇಲ್ಲ ಅಂತಂದ್ರ.
ಲೋಕಿ ತೋರಿಸ್ರಿ.
ಹಾಂ, ತೋರ್ಸು.
ತೋರಿಸ್ತಾನ ತಗೋ.
ಹಾಂ, ತೋರ್ಸು.
ತೋರಿಸ್ತಾನ ತಗೋ.